ನಮಸ್ಕಾರ. ಇವತ್ತಿನ ಕಾಲದಲ್ಲಿ ನೋಡಿ, ಸ್ಮಾರ್ಟ್ಫೋನ್ಗಳು, ಗೇಮ್ಸು, ನಿಲ್ದೆ ಬರೋ ನೋಟಿಫಿಕೇಶನ್ಗಳು, ಇದೆಲ್ಲದರ ನಡುವೆ ಮಕ್ಕಳ ಗಮನವನ್ನ ಒಂದು ಪುಸ್ತಕದ ಕಡೆಗೆ ಸೆಳೆಯೋದಿದೆಯಲ್ಲ, ಅದು ನಿಜಕ್ಕೂ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ಹಾಗಾದ್ರೆ ಈ ಡಿಜಿಟಲ್ ಜಗತ್ತಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಓದೋ ಪ್ರೀತಿನ ಮತ್ತೆ ಹುಟ್ಸೋದು ಹೇಗೆ? ಬನ್ನಿ, ಈ ಪ್ರಮುಖ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಒಟ್ಟಿಗೆ ಹೊರಡೋಣ. ನೀಲ್ ಗೈಮನ್ ಅವರ ಈ ಮಾತು ಎಷ್ಟು ಚೆನ್ನಾಗಿದೆ ಅಲ್ವಾ? ಪುಸ್ತಕವೆಂದರೆ ಕೈಯಲ್ಲಿ ಹಿಡಿದ ಕನಸು. ಅಂದರೆ ಓದೋದು ಕೇವಲ ಅಕ್ಷರಗಳನ್ನ ನೋಡೋದಲ್ಲ, ಅದು ಬೇರೆಯವರ ಕಣ್ಣಿನಿಂದ ಈ ಜಗತ್ತನ್ನ ನೋಡಿದ ಹಾಗೆ, ಹೊಸ ಹೊಸ ಕಲ್ಪನೆಗಳನ್ನ ಹುಡುಕಿದ ಹಾಗೆ, ನಮ್ಮದೇ ಕನಸುಗಳಿಗೆ ರೆಕ್ಕೆ ಕಟ್ಟಿದ ಹಾಗೆ. ಇದೊಂದು ಮಾಂತ್ರಿಕ ಅನುಭವ. ಓದುವಿಕೆಯ ನಿಜವಾದ ಶಕ್ತಿ ಅಡಗಿರೋದೇ ಇಲ್ಲಿ. ಸರಿ, ಹಾಗಾದ್ರೆ ಓದೋದು ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್? ಇದು ಬರೀ ಸ್ಕೂಲ್ ಮಾರ್ಕ್ಸ್ಗೋಸ್ಕರನಾ? ಖಂಡಿತ ಇಲ್ಲ. ಅದರ ಶಕ್ತಿ ಅದಕ್ಕಿಂತ ತುಂಬಾನೇ ದೊಡ್ಡದು. ಬನ್ನಿ, ಈ ವಿಭಾಗದಲ್ಲಿ ಅದರ ಬಗ್ಗೆನೇ ಈಗ ಮಾತಾಡೋಣ. ಓದೋದು ಅಂದ್ರೆ ಬರೀ ಶೈಕ್ಷಣಿಕವಾಗಿ ಬೇಕಾಗಿರೋ ಒಂದು ಸ್ಕಿಲ್ ಅಲ್ಲ, ಅದು ನಮ್ಮನ್ನೊಬ್ಬ ಉತ್ತಮ ಮನುಷ್ಯರನ್ನಾಗಿ ಮಾಡೋ ಒಂದು ಸಾಧನ. ಯೋಚಿಸಿ, ಒಂದು ಕಥೆಯಲ್ಲಿ ಬರೋ ಪಾತ್ರದ ಕಷ್ಟ ಅರ್ಥ ಮಾಡ್ಕೊಂಡಾಗ ನಮ್ಮಲ್ಲಿ ಸಹಾನುಭೂತಿ ಅನ್ನೋದು ತಾನಾಗೇ ಹುಟ್ಕೊಳ್ಳುತ್ತೆ. ಒಂದು ಕಷ್ಟವಾದ ವಿಷಯದ ಬಗ್ಗೆ ಓದಿದಾಗ ನಮ್ಮ ಯೋಚನಾ ಲಹರಿನೇ ಬದಲಾಗುತ್ತೆ. ಹೀಗೆ ಓದುವ ಪ್ರತಿಯೊಂದು ಪುಟವೂ ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ತಾ ಹೋಗುತ್ತೆ.
ಎಲ್ಲ ಸರಿ, ಆದರೆ ಇವತ್ತಿನ ಮಕ್ಕಳು ಯಾಕೆ ಪುಸ್ತಕದಿಂದ ದೂರ ಹೋಗ್ತಿದ್ದಾರೆ? ಅವರ ಗಮನವನ್ನ ಬೇರೆ ಕಡೆಗೆ ಎಳೆಯುತ್ತಿರುವ ಆ ಅಡಚಣೆಗಳಾದ್ರೂ ಯಾವುದು? ಬನ್ನಿ, ಈ ವಿಭಾಗದಲ್ಲಿ ಆ ಸವಾಲುಗಳನ್ನೇ ಈಗ ನೋಡೋಣ. ಇವತ್ತಿನ ಅತಿ ದೊಡ್ಡ ಚಾಲೆಂಜ್ ಅಂದ್ರೆ ಇದೇನೆ. ಒಂದ್ ಕಡೆ ಫೋಕಸ್ ಮತ್ತೆ ತಾಳ್ಮೆ ಕೇಳೋ ಪುಸ್ತಕಗಳು, ಇನ್ನೊಂದು ಕಡೆ ತಕ್ಷಣಕ್ಕೆ ಖುಷಿ ಕೊಡೋ ಮೊಬೈಲ್ ಸ್ಕ್ರೀನ್ಗಳು. ಸ್ಕ್ರೀನ್ಗಳು ಕೊಡೋ ಆ ಫಾಸ್ಟ್ ಎಂಟರ್ಟೈನ್ಮೆಂಟ್ ಮುಂದೆ ಪುಸ್ತಕದ ನಿಧಾನವಾದ, ಆಳವಾದ ಅನುಭವ ಎಲ್ಲೋ ಹಿಂದಕ್ಕೆ ಸರಿದು ಹೋಗ್ತಿದೆ. ಮಕ್ಕಳ ಗಮನಕ್ಕಾಗಿ ನಡ್ತಿರೋ ಈ ಹೋರಾಟವೇ ಇವತ್ತಿನ ಸತ್ಯ.
ಓದುವ ಹವ್ಯಾಸ ಕಡಿಮೆ ಆಗೋಕ್ಕೆ ಬರೀ ಟೆಕ್ನಾಲಜಿ ಒಂದೇ ಕಾರಣ ಅಲ್ಲ ನೋಡಿ. ಒಂದ್ ಕಡೆ ಆಕರ್ಷಕವಾದ ಗೇಮ್ಸು, ಇನ್ನೊಂದ್ ಕಡೆ ನಿಲ್ದೆ ಬರೋ ನೋಟಿಫಿಕೇಶನ್ಗಳು. ಪೋಷಕರಂತೂ ಯಾವಾಗ್ಲೂ ಬ್ಯುಸಿ. ಮನೆಯಲ್ಲಿ ದೊಡ್ಡವರೇ ಕೈಯಲ್ಲಿ ಪುಸ್ತಕ ಹಿಡಿದೇ ಇದ್ದಾಗ ಇದೆಲ್ಲವೂ ಮಕ್ಕಳನ್ನ ಓದಿನಿಂದ ದೂರ ತಳ್ತಿದೆ.
ಸರಿ, ಸಮಸ್ಯೆಗಳನ್ನ ಗುರ್ತಿಸೋದು ಒಂದು ಭಾಗ ಆಯಿತು. ಆದ್ರೆ ಇದಕ್ಕೆ ಪರಿಹಾರ ಏನು? ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ ಇದಕ್ಕೆ ಖಂಡಿತ ಪರಿಹಾರಗಳಿವೆ. ಈ ಭಾಗದಲ್ಲಿ ಪೋಷಕರು ಮತ್ತೆ ಟೀಚರ್ಸ್ ಏನೆಲ್ಲ ಮಾಡ್ಬೋದು ಅಂತ ನೋಡೋಣ ಬನ್ನಿ.
ಈ ಪ್ರಶ್ನೆ ನಮ್ಗೆಲ್ರಿಗೂ ಸೇರಿದ್ದು. ಮಕ್ಕಳನ್ನ ಮತ್ತೆ ಪುಸ್ತಕಗಳ ಕಡೆಗೆ ಸೆಳೆಯೋಕೆ, ಅವರಲ್ಲಿ ಓದೋ ಆಸಕ್ತಿನ ಮತ್ತೆ ಹುಟ್ಸೋಕೆ ನಾವು ನಿರ್ದಿಷ್ಟವಾಗಿ ಏನೆಲ್ಲ ಮಾಡಬಹುದು? ಬನ್ನಿ, ಕೆಲವು ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ಗಳನ್ನ ನೋಡೋಣ.
ಮನೆಯ ವಾತಾವರಣದಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿದ್ರೂ ಸಾಕು, ದೊಡ್ಡ ವ್ಯತ್ಯಾಸ ಕಾಣುತ್ತೆ. ಉದಾಹರಣೆಗೆ, ಓದೋಕಂತಾನೆ ಮನೆಯಲ್ಲಿ ಒಂದು ಆರಾಮದಾಯಕವಾದ ಜಾಗ ಮಾಡೋದು, ಪೋಷಕರೇ ಮಕ್ಕಳ ಮುಂದೆ ಓದಿ ಒಂದು ಮಾದರಿಯಾಗೋದು, ಪ್ರತಿದಿನ ಮಲ್ಗೋ ಮುಂಚೆ ಒಟ್ಟಿಗೆ ಓದೋ ರೂಢಿ ಮಾಡ್ಕೊಳ್ಳೋದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಇಷ್ಟವಾದ ಪುಸ್ತಕಗಳನ್ನ ಅವರೇ ಆಯ್ಕೆ ಮಾಡೋಕೆ ಬಿಡೋದು. ನೋಡಿ, ಈ ಸಣ್ಣ ಸಣ್ಣ ಹೆಜ್ಜೆಗಳೇ ಓದುವ ಹವ್ಯಾಸವನ್ನ ಗಟ್ಟಿ ಮಾಡುತ್ತೆ. ಇನ್ನು ಶಾಲೆಗಳ ಪಾತ್ರ ಕೂಡ ತುಂಬಾನೇ ದೊಡ್ಡದು. ಲೈಬ್ರರಿಯಲ್ಲಿ ಎಲ್ಲ ತರದ ಮಕ್ಕಳಿಗೂ ಇಷ್ಟ ಆಗೋ ಥರದ ಬೇರೆ ಬೇರೆ ಸಂಸ್ಕೃತಿಗಳನ್ನ ಪರಿಚಯಿಸೋ ಪುಸ್ತಕಗಳಿರಬೇಕು. ದಿನದಲ್ಲಿ ಸ್ವಲ್ಪ ಸಮಯವನ್ನ ಬೇರೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲದೆ ಕೇವಲ ಓದೋದಿಕ್ಕೆ ಅಂತಾನೆ ಮೀಸಲಿಡಬೇಕು. ಆಗಾಗ ಲೇಖಕರನ್ನ ಶಾಲೆಗೆ ಕರೆಸಿ ಸಂವಾದ ಏರ್ಪಡಿಸಿದ್ರೆ ಮಕ್ಕಳಿಗೆ ಬರವಣಿಗೆ ಅನ್ನೋದು ಹೆಚ್ಚು ಹತ್ರವಾಗತ್ತೆ. ಹಾಗೇನೇ ಶಾಲಾ ಮಟ್ಟದಲ್ಲಿ ರೀಡಿಂಗ್ ಚಾಲೆಂಜ್ಗಳನ್ನ ಇಟ್ರೆ ಓದು ಅನ್ನೋದು ಒಂದು ಮಜವಾದ ಆಕ್ಟಿವಿಟಿ ಆಗತ್ತೆ. ನಮ್ಮ ಅಂತಿಮ ಗುರಿ ಬರೀ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ಳೋ ವಿದ್ಯಾರ್ಥಿಗಳನ್ನ ತಯಾರು ಮಾಡೋದಲ್ಲ, ಬದಲಿಗೆ ಜೀವನ ಪೂರ್ತಿ ಓದುವ ಹವ್ಯಾಸವನ್ನ ಇಟ್ಕೊಳ್ಳೋ ವ್ಯಕ್ತಿಗಳನ್ನ ರೂಪಿಸೋದು. ಹಾಗಾದ್ರೆ ಈ ಯಶಸ್ಸು ನೋಡೋಕೆ ಹೇಗಿರುತ್ತೆ? ರಿಸಲ್ಟ್ಸ್ ನಮ್ಮ ಕಣ್ಮುಂದೆಯೇ ಇದೆ ನೋಡಿ. ಯಾರು ನಿರಂತರವಾಗಿ ಓದುತ್ತಾರೋ ಅವರಲ್ಲಿ ಶಬ್ದ ಸಂಪತ್ತು, ಅಂದ್ರೆ ವೊಕ್ಯಾಬ್ಯುಲರಿ, ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋ ಶಕ್ತಿ ಮತ್ತು ಸಾಮಾನ್ಯ ಜ್ಞಾನದ ಮಟ್ಟ, ಇದೆಲ್ಲವೂ ತುಂಬಾನೇ ಹೆಚ್ಚಾಗಿರುತ್ತೆ. ಇದು ಸುಮ್ನೆ ಹೇಳೋ ಮಾತಲ್ಲ, ಓದುವಿಕೆ ಮೆದುಳಿನ ಮೇಲೆ ಮಾಡುವ ಒಂದು ಸ್ಪಷ್ಟವಾದ ಪರಿಣಾಮ ಇದು.
ಯಶಸ್ಸು ಅಂದ್ರೆ ಇದೇನೆ. ಬರೀ ಸ್ಟೂಡೆಂಟ್ ಲೈಫ್ನಲ್ಲಿ ಮಾತ್ರ ಅಲ್ಲ, ಜೀವನದ ಕೊನೆವರೆಗೂ ಕಲಿಬೇಕು ಅನ್ನೋ ಕುತೂಹಲ ಇಟ್ಕೊಂಡು ಜಗತ್ತನ್ನ ನೋಡೋ ವ್ಯಕ್ತಿಯನ್ನ ರೂಪಿಸೋದೇ ಓದುವಿಕೆಯ ಅಸಲಿ ಗುರಿ. ಇಲ್ಲಿಯವರೆಗೆ ನಾವು ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳು ಅಂತ ಚರ್ಚೆ ಮಾಡಿದ್ವಿ. ಈಗ ಪ್ರತಿಯೊಬ್ಬರ ವೈಯಕ್ತಿಕ ಪಾತ್ರ ಮತ್ತು ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ.
ಹಾಗಾದ್ರೆ ಈ ಪ್ರಶ್ನೆ ಎಲ್ಲರಿಗೂ. ಪ್ರತಿಯೊಂದು ಮಗು ಕೂಡ ಒಂದು ತೆರೆದ ಪುಸ್ತಕದ ಹಾಗೆ. ಆ ಪುಸ್ತಕದ ಮುಂದಿನ ಅಧ್ಯಾಯವನ್ನ ಜ್ಞಾನ ಮತ್ತೆ ಕಲ್ಪನೆಗಳಿಂದ ತುಂಬೋ ಜವಾಬ್ದಾರಿ ನಮ್ಮದು. ಯೋಚನೆ ಮಾಡಿ, ಒಂದು ಪುಸ್ತಕವನ್ನ ಮಗುವಿನ ಕೈಲಿ ಇಡೋದಂದ್ರೆ ಅದೊಂದು ಸಣ್ಣ ಕೆಲ್ಸ ಅಲ್ಲ, ಅದು ಅವರಿಗೆ ಇಡೀ ಜಗತ್ತನ್ನೇ ತೆರೆದು ತೋರ್ಸೋ ಮೊದಲ ಹೆಜ್ಜೆ. ಆ ಹೆಜ್ಜೆ ಇಡೋಕೆ ನಾವ್ ಹೇಗ್ ಸಹಾಯ ಮಾಡ್ಬೋದು?